ಮೌರ್ಯ ಸತ್ಯ ಹೇಳುತ್ತಿರಬೇಕಾದರೆ ಸೌರವ್ ಸಾಕು ನಿಲ್ಲಿಸು, ನೋಡು ಈ ಥರ ಎಲ್ಲ ನನ್ನ ತಮ್ಮನ ಮೇಲೆ ಕತೆ ಕಟ್ಟಬೇಡ. ಎಷ್ಟು ಅಂತ ನನ್ನ ಕುಟುಂಬದವರ ಜೊತೆ ಆಟ ಆಡ್ತೀರಾ ನೀನು ನಿನ್ನ ಗೆಳೆಯ ದೃಶ್ ಎನ್ನುತ್ತಾ ಅಬ್ಬರಿಸಿದ. ಶಟಪ್ ಮಿಸ್ಟರ್, ನಾನು ತಾನೇ ಇಲ್ಲಿ ಮಾತನಾಡುತ್ತಿರುವುದು. ಮೌರ್ಯ ಹತ್ತಿರ ನೀನು ಮಾತಾಡೋ ಅವಶ್ಯಕತೆ ಇಲ್ಲ. ಇದು ದೃಶ್ ಹೆಸರು ಹೇಳೋಕೆ ಯೋಗ್ಯತೆ ಇಲ್ಲ ನಿನಗೆ. ನಿನಗೆ ಈ ಮಕ್ಕಳು, ನನ್ನ ಅವನ ಫೋಟೋಸ್ ಇಷ್ಟರ ಮೇಲೂ ಬೇರೆ ಕಾರಣಗಳು ಬೇಕು ತಾನೆ? ನಾನು ಹೇಳುತ್ತೇನೆ ಕೇಳಿ, ಕಿವಿ ಪಾವನ ಮಾಡಿಕೊ. ನಿನ್ನಿಂದ ಇವತ್ತು ಆಗಿರೋ ಅವಾಂತರ ಸಾಕು ಎನ್ನುತ್ತಾ ತನ್ನ ಮಾತು ಶುರು ಹಚ್ಚಿದಳು ಚಾರಿತಾ. ನೀವೆಲ್ಲ ಅಂದುಕೊಂಡಂತೆ ಧ್ವನಿಯನ್ನು ಆದಿತ್ಯ ಪ್ರೀತಿ ಮಾಡಿ ಮದುವೆಯಾಗಲಿಲ್ಲ. ಅದು ಸೇಡು ಎನ್ನುವ ಜಿದ್ದಿಗೆ ಬಿದ್ದು ಆದ ಮದುವೆ. ಆದಿತ್ಯ ಮೊದಲ ಪ್ರೀತಿ ಹಾಗೂ ಕೊನೆಯ ಪ್ರೀತಿ ನಾನೇ. ನಾನು ಚಾರಿತಾ ಅವನ ಪ್ರೀತಿ. ಆದರೆ ಧ್ವನಿ ಅವನ ಸೇಡಿನ ಅಸ್ತ್ರ ಅಷ್ಟೇ. ಅವನ ಪ್ರೀತಿಗೆ ಸಾಕ್ಷಿ ಈ ಎರಡು ಮಕ್ಕಳು. ನಾನು ಅಪ್ಪ ಅಮ್ಮ ಯಾರೂ ಇಲ್ಲದೆ ಬೆಳೆದಿದ್ದು. ನನಗೆ ಒಂಟಿತನದ ಜೀವನ ಸಾಕಾಗಿತ್ತು. ಒಂದು ಪ್ರೀತಿ ಧಾರೆ ಎರೆಯುವ ಜೀವ ಅವಶ್ಯಕತೆ ನನಗಿತ್ತು. ಹಾಗೆ ಬೆಳೆದು ಮಾಸ್ಟರ್ಸ್ ಮಾಡಿಕೊಂಡೆ. ಪ್ರತಿ ಶನಿವಾರ ಹಾಗೂ ಭಾನುವಾರ ಒಂದು ಹಾಸ್ಪಿಟಲ್ನಲ್ಲಿ ಸ್ವಯಂ ಸೇವೆ ಮಾಡುತ್ತಿದ್ದೆ. ವಿದ್ಯಾಭ್ಯಾಸ ಎಂ ಬಿ ಎ. ಆದರೆ ನಾನು ಬೆಳೆದ ಕಾನ್ವೆಂಟ್ ಸಿಸ್ಟರ್ಸ್ ನಡೆಸುತ್ತಿದ್ದ ಆಸ್ಪತ್ರೆ ಇತ್ತು. ನನಗೆ ಹೆಚ್ಚೇ ಓಡಾಟವಿತ್ತು. ಅಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಸಹ ಇತ್ತು. ಅಲ್ಲಿಗೆ ಅಡ್ಮಿಟ್ ಆಗಿದ್ದು ಇದೇ ಆದಿತ್ಯ. ಅದು ಯಾವ ಸ್ಥಿತಿಯಲ್ಲಿ ಗೊತ್ತಾ? ಡ್ರಗ್ಸಿಂದ ಮಾನಸಿಕ ಸ್ಥಿಮಿತ ಇಲ್ಲದೆ. ಅವನನ್ನು ತಂದು ಸೇರಿಸಿದ್ದು ಯಾರು ಗೊತ್ತಾ? ದೃಶ್. ಇವತ್ತು ಆದಿತ್ಯ ದೆಸೆಯಿಂದ ಎಲ್ಲವನ್ನು ಕಳೆದುಕೊಂಡು ನಿಂತಿರುವ ಅದೇ ದೃಶ್. ಅವನನ್ನು ನನಗೆ ಆಪ್ತವಾಗಿದ್ದ ಸಿಸ್ಟರ್ ಟ್ರೀಟ್ ಮಾಡುತ್ತಿದ್ದರು. ನಾನು ಆಗಾಗ ಅವರನ್ನು ನೋಡಿಕೊಂಡು ಬರ್ತಿದ್ದೆ. ದೃಶ್ ಮತ್ತು ಇವನ ಸ್ನೇಹ ಒಂದು ರೀತಿ ವಿಭಿನ್ನ ಅನಿಸಿತ್ತು. ಒಂದು ದಿನ ತಿಳಿಯಿತು, ದೃಶ್ ವರ್ಲ್ಡ್ ಟೂರ್ ನೆಪ ಹೇಳಿ ಮನೆಯವರಿಗೆ ತಿಳಿಸದೆ ತಾನು ಮನೆ ತೊರೆದು ತಲೆಮರೆಸಿಕೊಂಡು ಯಾರಿಗೂ ಗೊತ್ತಾಗದಂತೆ ಇವನಿಗೆ ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದ ಎಂದು. ಕಾರಣ ಕೇಳಿದರೆ ಅಮ್ಮಂಗೆ ಗೊತ್ತಾದರೆ ನೋವು ತಿನ್ನುತ್ತಾರೆ ಎನ್ನುತ್ತಿದ್ದ ಅಷ್ಟೇ. ಆದರೆ ನನ್ನನ್ನು ಜಾಸ್ತಿ ಸೆಳೆದಿದ್ದು ಆದಿತ್ಯ. ವಾರಕ್ಕೆ ಒಂದು ಸಾರಿ ಹೋಗುತ್ತಿದ್ದವಳನ್ನು ಪದೇ ಪದೇ ಹೋಗುವಂತೆ ಮಾಡಿದ. ಒಟ್ಟಿನಲ್ಲಿ ಆ ತಿಂಗಳು ಕಳೆಯುವುದರೊಳಗೆ ಅವನು ಗುಣಮುಖನಾಗಿದ್ದ. ನಾನು ಅವನ ಪ್ರೀತಿಯಲ್ಲಿ ಬಿದ್ದಿದ್ದೆ. ಕೊನೆಯ ದಿನ ಯಾರಿಗೂ ಗೊತ್ತಾಗಬಾರದು, ಸದ್ಯಕ್ಕೆ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಅವನೇ ಮೊದಲು ಪ್ರೇಮ ನಿವೇದನೆ ಮಾಡಿದ್ದು. ಆ ಕ್ಷಣಕ್ಕೆ ಖುಷಿಯಲ್ಲಿ ಮನಸ್ಸು ಕೊಟ್ಟು ಬಿಟ್ಟೆ. ಆದರೆ ದೃಷ್ಗೆ ವಿಷಯ ತಿಳಿಯಬಾರದು ಎಂದ. ಆಯಿತು ಎಂದೆ. ನನ್ನ ಎಕ್ಸಾಮ್ ಮುಗಿಯಲು ಇನ್ನೊಂದು ತಿಂಗಳು ಇತ್ತು. ಅನಂತರ ಅವನ ಕಂಪನಿಯಲ್ಲಿ ಪಿ ಎ ಕೆಲಸ ಮಾಡುವುದಕ್ಕೆ ಅವಕಾಶ ಕೊಟ್ಟ ಆದಿತ್ಯ. ಆದರೆ ಯಾವುದೇ ಕಾರಣಕ್ಕೂ ದೃಷ್ಗೆ ನಮ್ಮಿಬ್ಬರ ಪ್ರೀತಿಯ ವಿಷಯ ತಿಳಿದಿರಲಿಲ್ಲ. ಅದೇ ಪ್ರೀತಿ ಹೆಮ್ಮರವಾಗಿ ಬೆಳೆದು ತಪ್ಪು ಮಾಡಿಬಿಟ್ಟಿದ್ದೆವು. ಆದಿತ್ಯನಿಗೆ ನನ್ನ ಮೇಲೆ ಹುಚ್ಚು ಪ್ರೀತಿ. ಒಂದೊಂದು ಬಾರಿ ಅವನ ಪ್ರೀತಿ ಉಸಿರು ಕಟ್ಟಿಸಿದ್ದು ಸುಳ್ಳಲ್ಲ. ಕೆಲವು ದಿನ ಕಳೆದಂತೆ ಇದ್ದಕ್ಕಿದ್ದ ಹಾಗೆ ದೃಶ್ ಮೇಲೆ ಕೋಪ ಮಾಡಿಕೊಳ್ಳುವುದು, ಹಾಗೆ ಮತ್ಸರದ ಮಾತುಗಳು ಆಡುವುದು ಕೇಳಿ ಇವನ್ಯಾಕೆ ಮಿತ್ರದ್ರೋಹಿ ಆಗುತ್ತಿದ್ದಾರೆ ಎಂದುಕೊಂಡೆ. ಒಂದು ದಿನ ಇದ್ದಕ್ಕಿದ್ದಂತೆ ಬಂದು ನನ್ನ ಮೇಲೆ ನಂಬಿಕೆ ಇದೆ ಅಲ್ಲವಾ ಎನ್ನುತ್ತಾ ತಾನು ಧ್ವನಿಯನ್ನು ಮದುವೆಯಾಗುವುದಾಗಿ ಹೇಳಿದ. ದೊಡ್ಡ ಜಗಳವೇ ನಮ್ಮಿಬ್ಬರ ನಡುವೆ ನಡೆದಿತ್ತು. ಇವನು ಮಾತ್ರ ಹಠದ ಜೊತೆಗೆ ಏಕೆ ಈ ನಿರ್ಧಾರ ಎನ್ನುವ ಯಾವ ವಿಷಯವನ್ನು ಬಿಟ್ಟುಕೊಡಲಿಲ್ಲ. ಇದ್ದಕ್ಕಿದ್ದ ಹಾಗೆ ಸರಿಯಾಗಿದ್ದವ ಯಾಕೆ ವಿಚಿತ್ರವಾಗಿ ಮಾತನಾಡುತ್ತಿದ್ದಾನೆ ಎಂದು ಯೋಚಿಸಿ ಯೋಚಿಸಿ ಸಾಕಾಯಿತು.
But he never came. ಇದೇ ವಿಷಯಕ್ಕೆ ಆಫೀಸಲ್ಲಿ ಜೋರು ಜಗಳ ನಡೆಯಿತು ನಮ್ಮ ನಡುವೆ. ಆಗ ಅಲ್ಲಿಗೆ ಅದ್ವಿಕಾ ಬಂದಿದ್ದಳು. ಅಲ್ಲವಾ ಅದ್ವಿಕಾ ಎನ್ನುತ್ತಾ ಅವಳನ್ನು ತೀಕ್ಷ್ಣವಾಗಿ ನೋಡಿದಳು. ಅವಳು ಮಾತ್ರ ಗಂಟಲಲ್ಲಿ ಮುಳ್ಳು ಸಿಕ್ಕವಳಂತೆ ನಾನು ನಿ ನಿ ನಿನ್ನ ನೋಡೇ ಇಲ್ಲ ಎಂದಾಗ, ಇಲ್ಲ ಅಂತ ಮಾತ್ರ ಹೇಳಬೇಡ, ನಾನು ಪಾಪ ಸುತ್ತಿಕೊಳ್ಳುತ್ತೆ. ಎಂತಹ ಅಫಿಷಿಯಲ್ ಅಥವಾ ಬೇರೆ ಫ್ಲಾಟ್ ಬಂದರೂ ನನ್ನನ್ನು ಅದೇ ಕೋಣೆಯಲ್ಲಿ ನಿಲ್ಲಿಸಿ ಮಾತನಾಡುತ್ತಿದ್ದ ಆದಿತ್ಯ. ಆದರೆ ಅಂದು ಮಾತ್ರ ಗೆಟ್ ಲಾಸ್ಟ್ ಎನ್ನುತ್ತಾ ನನ್ನ ಮೇಲೆ ಹೌಹಾರಿ ಬೇಕೆಂದೇ ನನ್ನನ್ನು ಹೊರಗೆ ಕಳುಹಿಸಿ ನಿನ್ನೊಂದಿಗೆ ಮಾತನಾಡಿದ. ಅಂದರೆ ಅಲ್ಲಿ ನಿನ್ನ ಪಾತ್ರ ಇತ್ತು ಅಂತ ತಾನೆ? Don't worry, ನಿನ್ನ ಹತ್ತಿರ ಬರುತ್ತೇನೆ. ಅದಕ್ಕೆ ಮುಂಚೆ ನನ್ನ ಪಾಪದ ಕೊಡ ಪೂರ್ತಿ ತುಳುಕಿ ಬಿಡಲಿ. ಧ್ವನಿ ಬದುಕಿನ ಕರಾಳ ಅಧ್ಯಾಯ. ನಾನು ಅನಂತರ ಎಷ್ಟೇ ಬೇಡ ಅಂದರೂ ಕೊನೆಗೆ ಧ್ವನಿ ಜೊತೆ ಮದುವೆಯಾಗಿ ಬಂದಿದ್ದ. ನಾನು ಪ್ರತಿ ಬಾರಿ ಅವನೊಂದಿಗೆ ಜಗಳ ಆಡುತ್ತಿದ್ದೆ. ನನ್ನ ಮೇಲೆ ನಿನಗೆ ಪ್ರೀತಿ ಕಡಿಮೆಯಾಯಿತು ಹಾಗೆ ಹೀಗೆ ಎಂದು. ಆ ರೀತಿ ಆಗಿರಲಿಲ್ಲ ಅಸಲಿಗೆ. ಹಾಗೆ ಆಗಬಾರದು ಎಂದು ಶ್ರೀ ಸಹಜ ಭಯ. ಅವಳನ್ನು ಮದುವೆಯಾದ ನಂತರ ಒಂದು ಬಾರಿ ಕೂಡ ಇವನು ನನ್ನನ್ನು ನಿರ್ಲಕ್ಷ್ಯ ಮಾಡಲಿಲ್ಲ. ಮದುವೆಯ ನಂತರ ಒಂದೇ ವಾರಕ್ಕೆ ಯಾವುದು ಹ್ಯಾಪಿ ಮೀಟ್ ಎಂದು ನನ್ನನ್ನು ಕರೆದುಕೊಂಡು ಹೋದ ಒಂದು ರೆಸ್ಟೋರೆಂಟ್ಗೆ. ಅಲ್ಲಿ ಕೂಡ ಅದ್ವಿಕಾ ಇದ್ದಳು. ಕೇಳಿದಾಗ ಬಿಸಿನೆಸ್ಸಲ್ಲಿ ಲಾಭ ಬಂದಿತು ಎಂದ. ನಾನು ಅದೇ ಕಂಪನಿಯಲ್ಲಿ ಕೆಲಸ ಮಾಡುವವಳು. ಆ ರೀತಿ ಏನೂ ಆಗಿಲ್ಲವಲ್ಲ. ಮೊನ್ನೆ ತಾನೇ ದೃಶ್ ಇವನ ಕಂಪನಿ ಶೇರ್ ನೆಲಕಚ್ಚುವುದು ತಪ್ಪಿಸಲು ಖರೀದಿಸಿದ್ದ ಎಂದುಕೊಂಡಾಗ ಅವಮಾನ ಮೂಡಿತ್ತು. ಅದಕ್ಕೆ ಉತ್ತರ ಈಗಲೂ ನನ್ನ ಬಳಿ ಇಲ್ಲ, ಹೇಳಲು ಆದಿತ್ಯ ಸಹ ಇಲ್ಲ. ಆದರೆ ಅದ್ವಿಕಾ ಇದ್ದಾಳೆ, ಅವಳ ಬಾಯಿಯಿಂದಲೇ ಹೇಳಿಸುವೆ. ನನಗೂ ತಿಳಿಯುವ ಕುತೂಹಲ, ಹೇಳುವೆಯ ಅದ್ವಿಕಾ ಎಂದಾಗ ಅವಳ ಧೈರ್ಯ ಹುದುಗಿ ಹೋಗಿತ್ತು. ಹಾ, ನಮ್ಮಿಬ್ಬರ ನಂಟಿನಲ್ಲಿ ಯಾವುದೇ ವ್ಯತ್ಯಾಸ ಆಗಿರಲಿಲ್ಲ. ನಾನು ಪ್ರೆಗ್ನೆಂಟ್ ಎಂದು ತಿಳಿದಾಗ ಅವನು ಧ್ವನಿ ತೊರೆಯಲು ನಿರ್ಧರಿಸಿದ ಎನ್ನುತ್ತಾ ಪಾರ್ಟಿ ದಿನ ಆದ ಜಗಳವನ್ನು, ಅಲ್ಲಿ ಧ್ವನಿಗೆ ಆದ ತಪ್ಪು ಗ್ರಹಿಕೆಯನ್ನು ಸಹ ಮನೆಯವರ ಎದುರು ಇಂಚಿಂಚಾಗಿ ತೆರೆದಿಟ್ಟಳು. ಅದೊಂದು ಆಕಸ್ಮಿಕ ಅಪಘಾತ ಎಂದು ಮನನ ಮಾಡಿಸಿದಳು. ನನಗೆ ಪ್ರೆಗ್ನೆನ್ಸಿ ಸಮಯ ಆಸರೆ ಎಂದುಕೊಂಡ ಒಲವು ದೂರ ಸರಿದಿತ್ತು. ಯಾರೂ ಇಲ್ಲದೆ ಇಕ್ಕಟ್ಟಿನ ಅನುಭವ. ವಿಧಿ ಅವನ ಪಾಪ ಕರ್ಮಗಳಿಗೆ ಹಾಗೆ ಶಾಪ ಕೊಟ್ಟಿತ್ತೋ ಗೊತ್ತಿಲ್ಲ. ಆದರೆ ಆ ಪಾಪದಲ್ಲಿ ಮೊದಲ ಕೈ ಅವನದಾಗಿರಲಿಲ್ಲ. ಹಾಗೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಲ್ಲವಾ? ಇನ್ನು ನನ್ನ ವಿಷಯ ಅಲ್ಲಿರಲಿ. ಧ್ವನಿ ಏನು ತಪ್ಪು ಮಾಡಿದ್ದಳು? ಅವಳ ಬಾಳಲ್ಲಿ ಆದಿತ್ಯ ಆಟ ಆಡುವಂತೆ ಮಾಡಿದ್ದು ಇದೇ ಅದ್ವಿಕಾ. ಇದೆಲ್ಲ ನಾ ಕಂಡ ಸತ್ಯ. ಇನ್ನು ಅದ್ವಿಕಾಳನ್ನು ನೇರ ನೇರ ಪ್ರಶ್ನಿಸುವುದು ನಿಮ್ಮ ಕುಟುಂಬದವರಿಗೆ ಸೇರಿದ್ದು. ನಾನು ಹೇಳಿದ್ದರಲ್ಲಿ ಒಂದು ಸುಳ್ಳಿಲ್ಲ, ಈ ಕಂದನ ಮೇಲಾಣೆ ಎಂದು ತನ್ನ ಮಕ್ಕಳ ಮೇಲೆ ಆಣೆ ಇಟ್ಟಳು. ಈ ಮಕ್ಕಳ ತಂದೆ ಆದಿತ್ಯ. ಮಿಸ್ಟರ್ ಸೌರವ್, ನಿಮ್ಮ ಕುಟುಂಬದ ರಕ್ತ ಈ ಕುಡಿಗಳು ಕೊನೆಗಳು. ಇವತ್ತು ನಾನು ಬದುಕಿದ್ದೀನಿ ಎಂದರೆ, ಈ ಮಕ್ಕಳು ಬದುಕಿದ್ದಾರೆ ಅಂದರೆ ಕಾರಣ ಅದಕ್ಕೆ ದೃಶ್. ಇಲ್ಲಿ ಯಾರಿಗೂ ಅವನ ಕುರಿತು ಮಾತನಾಡುವ ಹಕ್ಕಿಲ್ಲ. ಅವನ ಮೊದಲ ಪ್ರೀತಿ ಧ್ವನಿ. ಇಲ್ಲಿ ಪ್ರತಿಯೊಂದು ವಿಷಯದಲ್ಲಿ ದಾಳ ನಡೆಸಿದ್ದು ಅದ್ವಿತಾ, ದಾಳವಾಗಿದ್ದು ಆದಿತ್ಯ. ಈಗ ಮತ್ತೊಂದು ಕಾಯನ್ನು ನಡೆಸುತ್ತಿದ್ದಾಳೆ, ಅದೇ ಇವರು the great Sourav ಎಂದಳು. ಎಲ್ಲರೂ ಆಗ ಅದ್ವಿಕ ಕಡೆ ತಮ್ಮ ಕೆಂಗಣ್ಣು ಬೀರಿದರು. ನೀನೇ ಮಾತನಾಡುತ್ತೀಯಾ ಅಥವಾ ನಾವು ನಮ್ಮ ರೀತಿಯಲ್ಲಿ ಹೇಳಬೇಕಾ ಎಂದರು. ಹೇಳ್ತೀನಿ ಹೇಳ್ತೀನಿ ಎನ್ನುತ್ತಾ ತನ್ನ ಪಾಪದ ಕೃತ್ಯಗಳನ್ನು ಒಂದೊಂದಾಗಿ ಹೇಳಲು ಶುರು ಹಚ್ಚಿದಳು. ನನಗೆ ಮೊದಲಿಂದಲೂ ದೃಶ್ ಮೇಲೆ ಪ್ರೀತಿ. ಅದೇ ಪ್ರೀತಿ ಇಷ್ಟೆಲ್ಲ ಮಾಡಿಸಿಬಿಟ್ಟಿತು. ಎಷ್ಟರ ಮಟ್ಟಿಗೆ ಅಂದರೆ ಆದಿತ್ಯ ಕೈಯಿಂದ ಆಗದಿದ್ದನ್ನು ಸೌರವ್ ಎದುರಿಟ್ಟುಕೊಂಡು ಅವರಿಬ್ಬರು ದೂರ ಮಾಡಿದ್ದೇನೆ. ಇದು ನನ್ನ ಸ್ವಾರ್ಥ ಅಲ್ಲ ಪ್ರೀತಿ ಎಂದಾಗ ಏಟು ಬಿದ್ದಿದ್ದು ಅವಳ ಕೆನ್ನೆಗೆ. ಆದರೆ ಫಾರ್ ಚೇಂಜ್ ಒಡೆದಿದ್ದು ಮಾತ್ರ ಮೌರ್ಯ. ಹೆಣ್ಣು ಮಕ್ಕಳಿಗೆ ಆ ಪರಿ ಗೌರವ ನೀಡುತ್ತಿದ್ದವ ಸಹ ಈ ಹುಳುವಿನ ಮೇಲೆ ಕೋಪಕ್ಕೆ ಎರಡು ಬಾರಿಸಿದ. ಗೊತ್ತಿತ್ತು ಕಡೆ ನೀನು ಹಸಿರು ಹಾವು ಅಂತ, ಆದರೂ ನೀನಾಗಿ ಬಾಯಿ ಬಿಡಲಿ ಅಂತ ನಾನು ಇಷ್ಟೆಲ್ಲ ಮಾಡಿಸಿದ್ದು, ನಾಚಿಕೆ ಆಗೋದಿಲ್ವಾ ಎಂದ ಮೌರ್ಯ. ಮೌರ್ಯ, ಅವನು ನನ್ನ ಪ್ರೀತಿ. ನೀನು ಮತ್ತೆ ಅವನು ಮೊದಲ ಬಾರಿ ಮಲೆನಾಡಿಗೆ ಹೋದಾಗ ಅವಳ ಪ್ರೀತಿ ಸುಳಿಯಲ್ಲಿ ಬಿದ್ದ ವಿಷಯ ನಿನ್ನ ಬಳಿ ಮಾತನಾಡುತ್ತಿದ್ದನು. ಅದನ್ನು ಆಫೀಸ್ನಲ್ಲಿ ನಾನು ಕೇಳಿಸಿಕೊಂಡಿದ್ದೆ. ಆಗಲೇ ನನ್ನಲ್ಲಿ ಹುಚ್ಚು ಆಟ ತುಂಬಿತು. ಹೇಗಾದರೂ ಮಾಡಿ ಅವನನ್ನು ಅವಳಿಂದ ದೂರ ಮಾಡುವ ಪ್ರಯತ್ನ ಮಾಡಿದೆ. ಇನ್ನು ಇವನು ಪ್ರೇಮ ನಿವೇದನೆ ಮಾಡಿಲ್ಲ ಎಂದು ತಿಳಿದಾಗ ನನಗೆ ಇನ್ನೊಂದು ಅವಕಾಶ ಇದೆ ಎಂದು ಸಾಬೀತಾಯಿತು. ಅದೇ ಸಮಯಕ್ಕೆ ಆದಿತ್ಯನ ಕಂಪನಿಯ ಷೇರುಗಳು ಕುಸಿದಿದ್ದವು. ದೃಶ್ ಕಂಪನಿಯನ್ನು ಮತ್ತೆ ಸುಧಾರಿಸಲು ಅಂಕಲ್ಗೆ ಸಹಾಯ ಮಾಡುತ್ತೇನೆ ಎಂದು ಮಾತು ಕೊಟ್ಟ. ಆದರೆ ಆದಿತ್ಯನ ಮನಸ್ಥಿತಿ ತಿಳಿದು ವಿಷಯ ಗೊತ್ತಾಗಬಾರದು ಅವನಿಗೆ. ಇದೇ ಶೇರ್ ಮಾಡಿ ಇನ್ನೊಂದು ತಿಂಗಳಲ್ಲಿ ಗಿಫ್ಟ್ ಮಾಡುವ ಎಂದಾಗ ಒಪ್ಪಿಕೊಂಡಿದ್ದರು. ಆದರೆ ನಾನು ಇದೇ ಅವಕಾಶವನ್ನು ಬಳಸಿಕೊಂಡು ಆದಿತ್ಯನ ತಲೆ ಕೆಡಿಸಿದೆ. ಅವನ ಪ್ರತಿಯೊಂದು ಅವನತಿಗೆ ದೃಶ್ ಕಾರಣ. ಇಂದು ಸಹ ಎಲ್ಲರ ಮುಂದೆ ಒಂದು ಹಂತ ಜಾಸ್ತಿ ಬೆಳೆದೆ ಎನ್ನುವ ಮಟ್ಟಿಗೆ ತೋರಿಸಿಕೊಳ್ಳಲು ನಿನ್ನ ಕಂಪನಿ ಶೇರ್ ಖರೀದಿಸಿದ್ದು ಎಂದು ತಲೆ ತುಂಬಿಸಿದೆ. ಮೊದಮೊದಲು ಅವನು ಅಷ್ಟಾಗಿ ಅದರಿಂದ ತಲೆ ಕೆಡಿಸಿಕೊಳ್ಳಲಿಲ್ಲ. ಆದರೆ ಅವನು ಒಬ್ಬ ಮೊದಲೇ ಮಾನಸಿಕ ಸ್ಥಿಮಿತಿ ಇಲ್ಲದವ. ಹಿಂದೆ ಕುಲಕ್ಷ ವಿಷಯಕ್ಕೆ ಡ್ರಗ್ ದಾಸ ಆಗಿದ್ದ. ಅದೇ ಇಟ್ಟುಕೊಂಡು ಅವನನ್ನು ಅದೇ ಯೋಚನೆಯಲ್ಲಿ ಹೆಚ್ಚು ಹೆಚ್ಚು ಮುಳುಗುವಂತೆ ಮಾಡಿದೆ. ನನ್ನ ಅಪ್ಪನಿಗೆ ಸಹ ಅವರನ್ನು ಕೀಳಾಗಿ ನೋಡುವಂತೆ ಹೇಳಿದ್ದು ನಾನೇ. ಅವನು ಕದಂಬ ಕಂಪನಿಯಲ್ಲಿ ಅವಮಾನಕ್ಕೆ ಒಳಗಾದ. ನಾನು ಗೆದ್ದು ಬಿಟ್ಟಿದ್ದೆ. ಅವನು ಬಂದು ಮುಂದೇನು ಮಾಡಬೇಕು, ಪ್ರತಿಯಾಗಿ ದೃಶ್ಗೆ ಅವಮಾನ ಮಾಡಬೇಕಿತ್ತು ಎಂದು ಕೇಳಿದಾಗ ದೃಶ್ ಪ್ರೀತಿ ವಿಷಯ ಅವನಿಗೆ ಹೇಳಿದೆ. ಮೊದಮೊದಲಿಗೆ ತಾನು ಚಾರಿತ ವಿಷಯ ಇಟ್ಟುಕೊಂಡು ಮತ್ತೊಂದು ಹೆಣ್ಣಿಗೆ ಮೋಸ ಮಾಡಲು ಒಪ್ಪಲಿಲ್ಲ. ಆದರೆ ಅವನ ಮಾನಸಿಕ ದೌರ್ಬಲ್ಯವನ್ನು ನಾನು ಚೆನ್ನಾಗಿ ಉಪಯೋಗಿಸಿಕೊಂಡು ಅವನನ್ನು ಬದ್ ಬದಲಿಸಿದೆ. ಕೊನೆಗೂ ಅವ ದೃಶ್ ಬಳಿ ಹೋಗಿ ನಾನು ಒಬ್ಬಳನ್ನು ಪ್ರೀತಿಸುತ್ತಿದ್ದೇನೆ ಎಂದಿದ್ದ. ಯಾರಾದರೂ ಸರಿ, ನಾನು ಒಂದು ಮಾಡುತ್ತೇನೆ ಹೇಳು ಗೆಳೆಯ ಎಂದವನಿಗೆ ಅವನು ತೋರಿಸಿದ್ದು ಧ್ವನಿ. ದೃಶ್ ಅವನ ಮೇಲೆ ಕೋಪಗೊಂಡು ಅವಳು ನನ್ನ ಪ್ರೀತಿಯ ಹುಡುಗಿ ಎಂದು ಹೇಳಿದಾಗ ತನ್ನ ಕರಾಳತನವನ್ನು ಇವನು ಬಿಚ್ಚಿಟ್ಟಿದ್ದ. ಅವನು ದೃಶ್ ಮೇಲೆ ಋಣಭಾರ ಹೇರಿದ. ಇಂದು ನೀನು ಕೇವಲ ಒಂದು ಹುಡುಗಿಗೋಸ್ಕರ ನಮ್ಮ ಗೆಳೆತನವನ್ನು ಬಿಟ್ಟುಕೊಡಲು ತಯಾರಿದ್ದೆಯಾ? ಆದರೆ ನಿನ್ನ ತಂಗಿ ಕ್ಷಮಿಕಾ ಬದುಕಿರುವುದಕ್ಕೆ ಯಾರು ಕಾರಣ ಎಂದು ಮರೆಯಬೇಡ ಎಂದಾಗ ದೃಶ್ ಆಡಲು ಮುಂದೆ ಮಾತೇ ಇರಲಿಲ್ಲ.
ಕ್ಷಮಿಕಾ ಅಲ್ಲೇ ಕುಸಿದು ಕುಳಿತಳು. ಅಂದರೆ ನನ್ನ ವಿಷಯ ಇಟ್ಟುಕೊಂಡು ಅಣ್ಣನಿಗೆ ಬ್ಲಾಕ್ಮೇಲ್ ಮಾಡಿದ್ದ? ಹೌದು. ಸಾರಿ, ನಿನಗೆ ಇದ್ದ ಸಮಸ್ಯೆ ಪರಿಹಾರ ಆಗುವುದಕ್ಕೆ ಪ್ರಿಯಾ ಕಾರಣ ಅಲ್ಲವೇ? ಅವನು ದೃಶ್ ತಲೆಕೆಡಿಸಿದ. ಇಂದು ನಿನ್ನ ಉಳಿವಿಗೆ ತನ್ನ ತಂಗಿ ಪ್ರಿಯಾ ಕಾರಣ. ಕೇವಲ ಎಲ್ಲೋ ಎರಡು ದಿನ ನೋಡಿ ಪ್ರೀತಿಯಲ್ಲಿ ಬಿದ್ದ ಹುಡುಗಿಯನ್ನು ಬಿಟ್ಟುಕೊಡುವುದಿಲ್ಲವ ಎನ್ನುತ್ತಾ ಪ್ರಶ್ನಿಸಿದ್ದ. ಒಂದೆರಡು ದಿನ ಕಳೆದಿದ್ದವು. ದೃಶ್ ಅವನಿಂದ ದೂರವೇ ಇದ್ದ. ಆದರೆ ಆದರೆ ತನ್ನ ಕೆಲಸ ಸಾಧಿಸಿಕೊಳ್ಳಲು ಡ್ರಗ್ಸ್ ಮೊರೆ ಹೋಗಿದ್ದ. ಅವನ ಅಮ್ಮನಿಗೂ ಕೂಡ ಮಗನ ಕೆಟ್ಟ ಅಭ್ಯಾಸದ ಬಗ್ಗೆ ತಿಳಿದು ಹೋಗಿತ್ತು. ಅವನು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು ನಕಲಿ, ಅದು ಧ್ವನಿ ಹೆಸರಲ್ಲಿ. ಆಗ ಅವನ ಅಮ್ಮ ದೃಶ್ ಹತ್ತಿರ ಒಬ್ಬ ಮಗಳನ್ನು ಕಳೆದುಕೊಂಡ ಒಡಲು ಬರಿದಾಗಿದೆ. ಮತ್ತೆ ಇವನನ್ನು ಕಳೆದುಕೊಳ್ಳಲು ನಾನು ಸಿದ್ಧಳಿಲ್ಲ ದೃಶ್. ಯಾರು ಆ ಹುಡುಗಿ? ಎಲ್ಲಿದ್ದರೂ ನಾನು ಸೆರಗೊಡ್ಡಿ ಬೇಡಿಕೊಳ್ಳುತ್ತೇನೆ. ಜೊತೆಯಲ್ಲಿ ಮದುವೆ ಮಾಡಿಸಿ ಬಿಡೋಣ ಅಂದಾಗ ಇವನಿಗೆ ಆಯ್ಕೆ ಇರಲಿಲ್ಲ. ಏಕೆಂದರೆ ಇಂದು ಕ್ಷಮಿಕಾ ಜೀವಂತವಾಗಿರುವುದಕ್ಕೆ ಆ ಮನೆ ಮಗಳು ಪ್ರಿಯಾ ಕಾರಣ, ಆದಿತ್ಯನ ಅಮ್ಮನ ತ್ಯಾಗ ಕಾರಣ. ಇದೆಲ್ಲ ದೃಶ್ಗೆ ಚೆನ್ನಾಗಿ ಅರ್ಥವಾಗಿತ್ತು. ಅದೇ ಅವನ ದೌರ್ಬಲ್ಯವಾಗಿತ್ತು. ತಮ್ಮ ಮನೆಯ ದೇವರ ಸ್ಥಾನದಲ್ಲಿ ಅವನು ಅಮ್ಮನನ್ನು ಕಂಡ. ಇದರ ನಡುವೆ ಮದುವೆಯಾಯಿತು. ಆದಿತ್ಯ ಆರು ತಿಂಗಳಲ್ಲಿ ಹೆಣವಾಗಿದ್ದ. ಆದರೆ ಮತ್ತೆ ನನ್ನ ದಾರಿಯಲ್ಲಿ ಈಗ ಯಾರೂ ಇಲ್ಲ ಎಂದುಕೊಳ್ಳುವಷ್ಟರಲ್ಲಿ ಮರುಮದುವೆ. ಮತ್ತೆ ವಿಧಿ ಧ್ವನಿಯನ್ನು ನನ್ನ ದಾರಿಗೆ ಅಡ್ಡ ತಂದಿತ್ತು. ಅದಕ್ಕೆ ನಾನು ಮೊದಲ ಬಾರಿ ಅವಳಿಗೆ ನೇರವಾಗಿ ವಾರ್ನಿಂಗ್ ಕೊಟ್ಟೆ. ಎರಡನೇ ಬಾರಿ ಚಾರಿತಾ ಮತ್ತು ಅವಳ ಮಕ್ಕಳೊಂದಿಗೆ ಇದ್ದ ದೃಶ್ ಫೋಟೋ ಕಳಿಸಿ ಬ್ಲ್ಯಾಕ್ಮೇಲ್ ಮಾಡಿದೆ. ಆದರೆ ಅವಳು ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲಿಲ್ಲ. ಇತ್ತ ಆದಿತ್ಯನಿಗಿಂತ ಒಂದು ಕೈ ಕೋಪದಲ್ಲಿ ಜಮದಗ್ನಿಯನ್ನು ಹೋಲುವ ಸೌರವ್ ನನ್ನ ಕೊನೆಯ ದಾಳ ಮಾಡಿಕೊಂಡೆ. ಸೌರವ್ ತಲೆಯಲ್ಲಿ ಇಲ್ಲಿ ನಡೆಯುತ್ತಿರುವ ವಿಷಯಗಳನ್ನು ತಿರುಚಿ ದೃಶ್ ವಿರುದ್ಧ ಎತ್ತಿಕಟ್ಟಿದೆ. ಆದಿತ್ಯನಿಗೆ ಅನ್ಯಾಯ ಆಗಿದೆ ಎನ್ನುವ ರೀತಿ ಬಿಂಬಿಸಿದೆ. ಇದರಲ್ಲಿ ಅವನದ್ದೇ ನೇರ ಪಾಲುದಾರಿಕೆ ಇಲ್ಲ. ನಾನೇ ನಾನೇ ನನ್ನ ಸ್ವಾರ್ಥಕ್ಕೆ ಅವನ ಕಿವಿ ಚುಚ್ಚಿದ್ದು. ನಾನೇ ಅವನನ್ನು ಕರೆಸಿದ್ದು. ಅನಂತರ ನಿನ್ನೆ ಅವರಿಬ್ಬರ ನಡುವೆ ಮಾತುಕತೆಯಾಗಿ ಧ್ವನಿಯನ್ನು ಅವನು ಮಲೆನಾಡಿಗೆ ಕಳುಹಿಸಿದ್ದು ನನ್ನ ಕುತಂತ್ರದಿಂದ. ಪ್ರಿಯ ಅಮ್ಮ ಇವು ದೃಶ್ ದೌರ್ಬಲ್ಯ. ಹೌದು, ಆದಿತ್ಯನ ತಂಗಿ ಪ್ರಿಯಾ ಎಂಟು ವರ್ಷದ ಹಿಂದೆ ಒಂದು ಕಾರ್ ಆಕ್ಸಿಡೆಂಟಲ್ಲಿ ಅವಳ ದೇಹ ಮೆದುಳು ನಿಷ್ಕ್ರಿಯಗೊಂಡಿತು. ಡಾಕ್ಟರ್ ಬದುಕುವುದು ಅಸಾಧ್ಯ ಎಂದರು. ಆಗ ದೃಶ್ ಪುಟ್ಟ ತಂಗಿ ಕ್ಷಮಿಕಾ ಹದಿನಾಲ್ಕು ವರ್ಷದ ಹುಡುಗಿ. ಅವಳಿಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತು. ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡದೆ ಹೆಚ್ಚು ದಿನ ಅವಳು ಬದುಕುಳಿಯುವುದಿಲ್ಲ ಎಂದು ಡಾಕ್ಟರ್ ಹೇಳಿದ್ದರು. ಇತ್ತ ಇವರು ಯಾರಾದರೂ ದಾನಿಗಳಿಗಾಗಿ ಕಾಯುತ್ತಿದ್ದರು. ಅಚಾನಕ್ಕಾದ ಅವಘಡದಿಂದ ಕೊನೆಯ ಕ್ಷಣಗಳಲ್ಲಿ ಪ್ರಿಯ ಹೃದಯವನ್ನು ಕ್ಷಮಿಕಾಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಲಾಗಿತ್ತು. ಆದಿಯ ತಾಯಿಯ ನಿರ್ಣಯ ಅದು. ಸಾಯುತ್ತಿದ್ದ ಮಗಳ ಅಂಗಾಂಗಗಳನ್ನು ದಾನ ಮಾಡಿ ದೊಡ್ಡತನ ಮೆರೆದಿದ್ದರು. ಇದರಿಂದ ಮೊದಲಿಗಿಂತ ಎರಡು ಮನೆತನದ ನಡುವೆ ಸಂಬಂಧ ಗಟ್ಟಿಯಾಗಿತ್ತು. ಒಂದು ದೀಪ ಹಾರಿ ಮತ್ತೊಂದು ಮನೆಯ ದೀಪವನ್ನು ಕ್ಷಮಿಕಾ ಹುಷಾರಾಗಿದ್ದಳು. ಆದರೆ ಆದಿತ್ಯನ ಮನೆತನದ ಅಣ್ಣ ತಮ್ಮ ಎನಿಸಿಕೊಂಡ ಇಬ್ಬರು ಸಹ ಸಹ ಕದಂಬ ಮನೆತನದವರು ತಮಗೆ ಋಣಿಯಾಗಿರಬೇಕು ಎನ್ನುವ ಯೋಚನೆಯಲ್ಲಿ ಇಷ್ಟೆಲ್ಲ ಮಾಡಿಬಿಟ್ಟರು. ಸೌರವ್ನೆಡೆ ಪ್ರಭಾವಿಯಾಗುವ ಮುನ್ನ ಮುಂದೇನಾದರೂ ಮಾಡಬೇಕಿತ್ತು ಅಂದುಕೊಂಡೆ. ಆದರೆ ಧ್ವನಿ ತನ್ನ ಪ್ರೀತಿಯನ್ನು ದೃಶ್ ಬಳಿ ಹೇಳಲು ಹೋದರೆ ತನಗೆ ಇರುವ ಒಂದು ಅವಕಾಶ ಕೂಡ ಇಲ್ಲವಾಗಿ ಬಿಡುತ್ತದೆ ಎನ್ನುವ ಭಯದಲ್ಲಿ ಇನ್ನಷ್ಟು ಇಲ್ಲದ ಪುರಾವೆಗಳನ್ನು ಸೃಷ್ಟಿಸಿ ಸೌರವ್ನನ್ನು ನಂಬಿಸಿದೆ. ಕೊನೆಗೆ ಅವನು ಆಫೀಸಿಗೆ ಹೋಗಿ ಅವರಿಬ್ಬರನ್ನು ದೂರ ಮಾಡುವಂತೆ ಮಾತನಾಡಲು ನಾನೇ ಕುಮ್ಮಕ್ಕು ಕೊಟ್ಟಿದ್ದು. ಆದರೆ ನನಗೆ ಧ್ವನಿ ಮತ್ತು ದೃಶ್ ವಿಷಯದಲ್ಲಿ ನಂಬಿಕೆ ಇರಲಿಲ್ಲ. ಎರಡು ವರ್ಷದಿಂದ ಇಷ್ಟೆಲ್ಲ ಆದರೂ ಮತ್ತೆ ಮತ್ತೆ ಒಂದಾಗುತ್ತಿದ್ದಾರೆ ಎಂದರೆ ಈ ಬಾರಿ ನಾನು ಸೋತರೆ ಇನ್ನು ಯಾವುದೇ ಅವಕಾಶ ನನಗೆ ಇರುವುದಿಲ್ಲ ಎಂದುಕೊಂಡೆ. ಕ್ಷಮಿಕಾ, ಆಕಾಶ್ ಎಲ್ಲರೂ ಅವರ ಪ್ರಪೋಸ್ಗಳಿಗೆ ಪ್ಲಾನ್ ಮಾಡುತ್ತಿದ್ದಾಗ ವಿಷಯ ಏನೇ ಆಗಿ ಹೋಗಲಿ, ಇಂದು ಧ್ವನಿ ಮತ್ತು ದೃಶ್ ದೂರ ಆಗದಿದ್ದರೆ ಅವಳ ಪಾಲಿಗೆ ಕೊನೆಯ ದಿನ ಆಗಬೇಕು ಎಂದು ನಿರ್ಣಯ ಮಾಡಿಬಿಟ್ಟಿದ್ದೆ ಎಂದಾಗ ಅದ್ವಿಕಾ ಎಲ್ಲರೂ ಕೊನೆಯ ದಿನವ ಎಂದುಕೊಂಡರು. ಹೌದು, ಇಲ್ಲಿ ಸೌರವ್ನನ್ನು ಒಂದು ರೀತಿಯಲ್ಲಿ ನಾನು ನಡೆಸಿದರೆ ಅವನಿಗೆ ಗೊತ್ತಿಲ್ಲದಂತೆ ಇನ್ನೊಂದು ಆಟ ನಡೆಸಿದೆ. ದೃಶ್ಗೆ ಒಂದು ಅನಾಮಧೇಯ ಮೆಸೇಜ್ ರೆಸ್ಟೋರೆಂಟ್ ಒಳಗೆ ಹೋಗುವ ಮುನ್ನ ತಲುಪುವಂತೆ ಮಾಡಿದೆ. ಅದರ ಪ್ರಕಾರ ಧ್ವನಿ ಗನ್ ಪಾಯಿಂಟ್ನಲ್ಲಿ ಇದ್ದಳು. ನಾನೇ ಇಂದು ಏನಾದರೂ ದೃಶ್ ಅವಳ ಪ್ರೀತಿಯನ್ನು ಒಪ್ಪಿಕೊಂಡರೆ ಅವಳ ಕೊನೆ ದಿನ ಆಗಬೇಕು ಎಂದು ನಿಶ್ಚಯಿಸಿದೆ. ಆದರೆ ದೃಶ್ ಇದೆಲ್ಲ ಸೌರವ್ ಮಾಡಿದ್ದು ಎಂದು ತಪ್ಪು ತಿಳಿದುಕೊಂಡ. ಅಸಲಿಗೆ ನಾನು ಶೂಟರ್ ಕರೆಸಿದ್ದ ವಿಷಯ ಸಹ ತಿಳಿದಿಲ್ಲ ಸೌರವ್ಗೆ. ಇದೆಲ್ಲ ನನ್ನ ಆಟ, ನನ್ನ ಪ್ಲಾನ್. ಇಷ್ಟಕ್ಕೆಲ್ಲ ಕಾರಣ ನಾನೇ ನಾನೇ. ಇನ್ನು ನಿಮಗೆ ಏನು ಹೇಳೋಕೆ ಉಳಿದಿಲ್ಲ ಎಂದಾಗ ಅದ್ವಿಕಾಳನ್ನು ಎಲ್ಲರೂ ಅವಳನ್ನು ಕೊಂದು ಬಿಡುವಂತೆ ನೋಡುತ್ತಿದ್ದರು. ಕ್ಷಮಿಕಾ ಈ ಬಾರಿ ಸುಮ್ಮನಿರಲಿಲ್ಲ. ಎಷ್ಟು ಜನರ ಜೀವನ ಜೊತೆ ಆಟ ಆಡಿದ್ದೇಯಾ ನಿನ್ನ ಸ್ವಾರ್ಥಕ್ಕೆ ಅಂತ ಸ್ವಲ್ಪನಾದರೂ ನಿನಗೆ ಪಶ್ಚಾತ್ತಾಪ ಇಲ್ಲವೇನೆ? ನೋಡು, ನಿನ್ನಿಂದ ಇವತ್ತು ಈ ಮಕ್ಕಳಿಗೆ ಅಪ್ಪ ಇಲ್ಲ. ಅಪವಾದ ಹೋಗಿದ್ದು ಮಾತ್ರ ನನ್ನ ಅಣ್ಣನ ಮೇಲೆ. ಹಾಳಾಗಿ ಹೋಗಲಿ, ಕೊನೆಗೆ ಹೇಗೋ ಅವನ ಪ್ರೀತಿ ಅವನಿಗೆ ಸಿಕ್ಕಿತು. ಆದರೆ ಅದರಲ್ಲೂ ಕಲ್ಲು ಹಾಕಲು ನೋಡಿ ದುರ್ಮಾರ್ಗಕ್ಕೆ ಇಳಿಯುವೆ ಎಂದು ನಾನು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅದು ಯಾವ ಧೈರ್ಯದ ಮೇಲೆ ನನ್ನ ಅತ್ತಿಗೆ ವಿರುದ್ಧ ಕೊಲೆ ಸಂಚು ಮಾಡಿದೆ ನೀನು? ಯಾವತ್ತಾದರೂ ಅಣ್ಣ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದ್ದನ? ಬುದ್ಧಿಯನ್ನು ಉಪಯೋಗಿಸಿ ಎಲ್ಲೂ ನೀನು ಸಿಕ್ಕಿಹಾಕಿಕೊಳ್ಳದೆ ಸೌರವ್ನನ್ನು ಬಳಸಿಕೊಂಡು ಎಷ್ಟೆಲ್ಲ ರಂಪರಾಮಾಯಣ ಮಾಡಿದ್ದೀಯಾ? ನಿನಗೆ ನಾಚಿಕೆ ಆಗಬೇಕು ಒಬ್ಬ ಹೆಣ್ಣಾಗಿ ಹೀಗೆಲ್ಲ ಮಾಡುವುದಕ್ಕೆ. ಈಗ ಇಲ್ಲಿರುವ ಪ್ರತಿಯೊಬ್ಬರೂ ಆಯಾ ಸಮಯಕ್ಕೆ ತಿಳಿಯದೆ ನಿನ್ನ ಕೈಗೊಂಬೆಗಳಾಗಿ ತಪ್ಪಿತಸ್ಥರಂತೆ ಅದರ ಕೋಪಕ್ಕೆ ಬೇಯುತ್ತಿದ್ದಾರೆ. ಆದರೆ ನೀನು ತಪ್ಪು ಮಾಡಿ ರಾಜಾರೋಷವಾಗಿ ಎಲ್ಲ ಕಡೆ ಓಡಾಡುತ್ತಿದ್ದೆ. ನಾಚಿಕೆಗೇಡು ನಿನಗೆ ಎಂದಳು ಕ್ಷಮಿಕಾ. ನಿಜ, ನನಗೆ ಈ ಕ್ಷಣಕ್ಕೆ ಅನಿಸುತ್ತಿದೆ ಕಣೆ, ಪ್ರೀತಿ ಮಾಡಿದ ಚಾರಿತಾಳ ತಪ್ಪಿಲ್ಲ. ನೀನು ತಲೆ ಕೆಡಿಸಿದ ಆದಿತ್ಯ ಸಹ ಇಂದು ತಪ್ಪಿತಸ್ಥನಲ್ಲ. ಇನ್ನು ಇಲ್ಲಿ ಅರೆಬರೆ ವಿಷಯ ತಿಳಿದುಕೊಂಡು ಮಾತನಾಡಿದ ಮಹಾನುಭಾವನ ಜ್ಞಾನ ಎಷ್ಟರ ಮಟ್ಟಿಗೆ ಇದೆಯೋ ನನಗೆ ಗೊತ್ತಿಲ್ಲ. ಏಕೆಂದರೆ ಸಂದರ್ಭಕ್ಕೆ ಅವರು ಸಿಕ್ಕಿ ಮಾತಾಡಿದ್ದರು ಎಂದುಕೊಂಡರೂ ಇಂದು ಮುಂದೆ ಯೋಚಿಸಬೇಕಿತ್ತು ಅನಿಸುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದಳು ಕ್ಷಮಿಕಾ.
ಸೌರವ್ ಕ್ಷಮಿಕಾ ಹತ್ತಿರ ಬಂದು, ನನ್ನನ್ನು ಕ್ಷಮಿಸಿಬಿಡು ಕ್ಷಮಿಕಾ ಎನ್ನುತ್ತಾ ಅವಳ ಕೈ ಹಿಡಿದುಕೊಂಡು ಕಣ್ಣೀರು ಹಾಕುತ್ತಿದ್ದ. ನನ್ನ ಬಳಿ ಕ್ಷಮೆ ಯಾಕೆ ಮಿಸ್ಟರ್ ಸೌರವ್? ನೀವು ಅಣ್ಣ ಇಬ್ಬರು ಏನು ಮಾತನಾಡಿದ್ರಿ ಅನ್ನುವುದು ಗೊತ್ತಿಲ್ಲ ನನಗೆ. ಆದರೆ ನನ್ನ ಅಣ್ಣ ಅಷ್ಟು ಸುಲಭವಾಗಿ ಕುಗ್ಗುವವನಲ್ಲ. ಅಂತಹ ಯಾವ ವಿಷಯ ಇಟ್ಟುಕೊಂಡು ಅವನನ್ನು ಮೊದಲು ನಿಮ್ಮ ದಾರಿಗೆ ತಂದುಕೊಂಡರೆ ಈ ವಿಷಯ ನನಗೆ ಈಗಲೇ ಸ್ಪಷ್ಟವಾಗಬೇಕು. ಸೌರವ್ ಅಮ್ಮ ಕೂಡ ಮೂಕರಾಗಿ ಒಂದು ಕಡೆ ಕುಳಿತು ಬಿಟ್ಟಿದ್ದರು. ಸೌರವ್, ಮಾತಾಡು, ಬಾಯಿ ಬಿದ್ದು ಹೋಗಿದೆಯಾ ಎಂದು ಅಬ್ಬರಿಸಿದರು. ನಾನು ಸಹ ಪ್ರಿಯ ವಿಷಯ ತೆಗೆದು ಅವನಿಗೆ ನೋವು ಮಾಡಿಬಿಟ್ಟೆ ಅಮ್ಮ, ತಪ್ಪು ಮಾಡಿಬಿಟ್ಟೆ. ಇಂದು ಕ್ಷಮಿಕಾ ಪ್ರಾಣ ಭಿಕ್ಷೆ ಕೊಟ್ಟಿರುವುದು ನನ್ನ ತಂಗಿ. ನಾನು ಒಳ್ಳೆಯವನ ಮುಖವಾಡ ಹಾಕಿ ಎರಡು ಕುಟುಂಬದವರ ಎದುರು ಮದುವೆ ಪ್ರಸ್ತಾಪ ಇಟ್ಟು ಕ್ಷಮಿಕಾಗೆ ಹಿಂಸೆ ಮಾಡುತ್ತೇನೆ ಎನ್ನುತ್ತಾ ಏನೇನೋ ಹೇಳಿಬಿಟ್ಟೆ. ಅವನು ಅವಳ ಆರೋಗ್ಯ ಸ್ಥಿತಿ ಈಗ ತಾನೇ ಸರಿಯಾಗುತ್ತಿದೆ, ಈ ರೀತಿಯೆಲ್ಲ ಮಾಡಬೇಡ, ನಾನು ನಿನ್ನನ್ನು ಕೊಲ್ಲುವುದಕ್ಕೂ ಏಸುವುದಿಲ್ಲ ಎಂದಾಗ ನಾನು ನನ್ನ ರೀತಿಯೇ ವಾದಗಳನ್ನು ಮಂಡಿಸಿ ಎಲ್ಲರಿಗೂ ಅವನ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಬರುವಂತೆ ಆದಿತ್ಯನ ಸಾವಿಗೆ ಅವನೇ ಕಾರಣ ಎಂದು ಬಿಂಬಿಸಲು ನೋಡಿದೆ. ಎಲ್ಲದಕ್ಕಿಂತ ಅವನು ಹೆದರಿದ್ದು ತಂಗಿಯ ಸೂಕ್ಷ್ಮ ಸ್ಥಿತಿಗೆ. ಎರಡನೆಯದು ಧ್ವನಿ ಮನಸ್ಸು ಚೂರು ಚೂರು ಆದರೆ ನನ್ನ ಸುಳ್ಳಿನಿಂದ ತನ್ನನ್ನು ಪ್ರೀತಿಸುವುದಿರಲಿ, ನೋಡುವುದಕ್ಕೂ ಇಷ್ಟಪಡುವುದಿಲ್ಲ ಎಂದ. ಸರಿ ಎಂದು ಧ್ವನಿಯನ್ನು ದೂರ ಮಾಡಿಯೇ ಬಿಟ್ಟ. ಆದರೆ ಸತ್ಯ ಹೇಳುತ್ತಿದ್ದೇನೆ, ನಾನು ಯಾವತ್ತೂ ಆಕೆಯನ್ನು ಸಾಯಿಸುವ ಹುನ್ನಾರ ಮಾಡಲಿಲ್ಲ. ಅದ್ವಿಕಾ ಈ ರೀತಿ ಇನ್ನೊಂದು ಉಪಾಯ ಮಾಡಿದ್ದಾಳೆ ಎಂದು ಸಹ ನಾನು ತಿಳಿದಿರಲಿಲ್ಲ. ಹೌದು, ನಾನು ಆ ರೆಸ್ಟೋರೆಂಟ್ಗೆ ಹೋಗಿದ್ದು ನಿಜ. ಅವರಿಬ್ಬರ ಕಿತ್ತಾಟ ಬೇರೆಯಾಗಿ ಹೋಗುವುದ ನೋಡಿ ಕಣ್ತುಂಬಿಕೊಂಡು ಆನಂದವಾಗಿ ಬಂದಿದ್ದು ನಿಜ. ಆದರೆ ಅಲ್ಲಿ ಒಬ್ಬ ಶೂಟರ್ ಇದ್ದ ಅನ್ನುವ ವಿಷಯವೇ ನನಗೆ ಹೊಸದು. ಇಂದು ನಾನೇನು ತಪ್ಪು ಮಾಡಿಲ್ಲ, ಇನ್ನೂ ಇಲ್ಲ, ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೇನೆ. ವಿಷಯ ತಿಳಿದುಕೊಳ್ಳದೆ ಅವನಿಗೆ ತುಂಬ ನೋವು ಕೊಟ್ಟು ಬಿಟ್ಟೆ. ಇಲ್ಲಿ ನೋಡಿದರೆ ನನ್ನ ತಮ್ಮನ ಸುತ್ತಲೇ ಇಷ್ಟೊಂದು ದೊಡ್ಡ ಸತ್ಯದ ಕೂಪ ತೆರೆದುಕೊಂಡಿದೆ. ಮೊದಲ ಬಾರಿ ಜೀವನದಲ್ಲಿ ತಪ್ಪು ಮಾಡಿದ್ದೇನೆ ಅನಿಸುತ್ತಿದೆ. ದೃಶ್ ಸಿಕ್ಕರೆ ಅವನ ಕಾಲಿಗೆ ಬೇಕಾದರೂ ಬಿದ್ದು ಕ್ಷಮೆ ಕೇಳುವೆ. ಸಾಕು, ಇನ್ನೊಂದು ಮಾತು ಸಹ ಆಡಬೇಡ ಎಂದು ಹೇಳುತ್ತಾ ಮೌರ್ಯ ಎದುರು ಬಂದ. ಅಲ್ಲ, ನಿನ್ನೆ ನಾನು ಮಾತನಾಡುವಾಗ ನಿನಗೆ ಕೇಳುವ ಸಂಯಮ ಇರದೆ ಅವನ ಜೊತೆ ಮಾತಾಡುವೆ ಎಂದು ನಿಂದಿಸಿದೆ. ಮೊದಲಿಗೆ ನೀನು ಅವನನ್ನು ಸತ್ಯ ಏನು ಅಂತನಾದರೂ ಕೇಳಿದ. ಮೌರ್ಯನ ಚಡಿಯೇಟು ಹೀಗೆ ಬೀಸಿತ್ತು. ನಾನು ತುಂಬ ಕೋಪದಲ್ಲಿ ಇದ್ದೆ ಮೌರ್ಯ. ಅವನು ಬಾ ಕುಳಿತುಕೋ, ಎಲ್ಲವನು ವಿಷಯ ತುಂಬ ಸೂಕ್ಷ್ಮವಾಗಿದೆ ಎಂದು ಸತ್ಯಾನೇ ಹೇಳಲು ಬಂದ. ಆದರೆ ಕೇಳುವ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಈಗೇನು ಮಾಡುವುದು ಎನ್ನುತ್ತಾ ಮುಖ ಮುಚ್ಚಿಕೊಂಡು ಕುಳಿತು ಬಿಟ್ಟ. ಮೌರ್ಯ, ವಾವ್, ಚೆನ್ನಾಗಿದೆ ಅಲ್ವ ಕತೆ? ದೊಡ್ಡ ಕಾದಂಬರಿಯೇ ಬರೆಯಬಹುದು. ಇನ್ನು ಅದ್ವಿಕ, ನೀನು ಹುನ್ನಾರ ಮಾಡೋದಕ್ಕೆ ಇವರೆಲ್ಲ ನಿನ್ನ ಕೈಗೊಂಬೆಗಳಾಗಿ ಅದನ್ನು ಮುನ್ನಡೆಸುವುದಕ್ಕೆ ಆ ಪುಣ್ಯಾತ್ಮನ ತ್ಯಾಗದ ಮೇಲೆ ತ್ಯಾಗ ಮಾಡುತ್ತಾ ಯಾರಿಗೂ ನೋವಾಗಬಾರದು ಎನ್ನುವ ಸಿದ್ಧಾಂತ ಪ್ರತಿಪಾದಿಸುವುದಕ್ಕೆ ಅವನು ಕರ್ಣ, ನೀನು ಮಾಯಾಂಗನೆಯ. ಹೀಗೆ ಒಬ್ಬೊಬ್ಬರು ಸಂಬಂಧವೇ ಇಲ್ಲದ ಒಂದೊಂದು ಪಾತ್ರಧಾರಿಯಾಗಲು ಇದೇನು ರಂಗಮಂದಿರವೇ? ಅವನಿಗೆ ಬೇಡ ಬೇಡ ಅದು ಇದು ಎಂದಾಗ ಎನ್ನುತ್ತಿದ್ದರು. ಅವನು ಹೇಳುತ್ತಿದ್ದ ಮಾತು ಏನು ಗೊತ್ತಾ? ಸುಮ್ಮನಿರು ಮೌರ್ಯ, ಅಮ್ಮನಿಗೆ ಈಗಾಗಲೇ ಇಬ್ಬರು ಕರುಳು ಕುಡಿಗಳನ್ನು ತಮ್ಮ ಮುಂದೆ ಕಳೆದುಕೊಂಡ ನೋವಿದೆ. ಇನ್ನು ನಾವೇನಾದರೂ ಈ ರೀತಿಯೆಲ್ಲ ಅವರಿಗೆ ಸತ್ಯ ಹೇಳಿಬಿಟ್ಟರೆ ಎದೆ ಹೊಡೆದುಕೊಂಡು ಸತ್ತೇ ಹೋಗುತ್ತಾರೆ. ಒಂದು ರೀತಿ ಎರಡನೇ ತಾಯಿ ಅವರು ನಮಗೆ. ನನ್ನ ತಂಗಿಗೆ ಜೀವ ಕೊಟ್ಟಿದ್ದು ನನ್ನ ಹೆತ್ತವಳಾದರೂ ಜೀವನ ಕೊಟ್ಟಿದ್ದು ಅವಳು ಹೆತ್ತವಳು. ಮನುಷ್ಯನಿಗೆ ಜೀವನದಲ್ಲಿ ಕೊಂಚವಾದರೂ ಋಣ ಎನ್ನುವ ಆಭಾರಿತನ ಇರಬೇಕು. ಇಲ್ಲವಾದರೆ ಆ ಜನ್ಮಕ್ಕೆ ಅವಮಾನ ಎನ್ನುತ್ತಾ ಕೊಂಚವಾದ ಋಣವನ್ನು ಪರ್ವತದ ಎತ್ತರಕ್ಕೆ ಬೆಳೆಸುತ್ತಾ ತಾನು ಮಾತ್ರ ಕುಗ್ಗಿ ಹೋಗಿದೆ ನನ್ನ ಗೆಳೆಯ ಎಂದ. ಇಲ್ಲಿ ನಡೆದ ಮಾತುಕತೆಯಲ್ಲಿ ತಿಳಿದ ವಿಷಯಗಳಲ್ಲಿ ದೃಷ್ಗೆ ಈಗಲೂ ಆದಿತ್ಯ ಯಾಕೆ ಕೆಟ್ಟವನಾದ ಎಂದು ತಿಳಿದಿಲ್ಲ. ಇದ್ದಕ್ಕಿದ್ದಂತೆ ಆದಿತ್ಯ ಬಂದು ಧ್ವನಿಯನ್ನು ಏಕೆ ಕೇಳಿದ ಗೊತ್ತಿಲ್ಲ. ನಿನ್ನೆಯ ಸೌರವ್ ನಡೆಯ ಹಿಂದೆ ಇರುವ ಕಾರಣ ತಿಳಿದಿಲ್ಲ. ಆದರೂ ಯಾಕೆ ಈ ಪರಿಕ್ಷಮೆ ನಿಮಗೆಲ್ಲ ನೀಡುತ್ತಾ ಬಂದಿದ್ದಾನೆ ಅವನು ಎಂದು ಒಂದು ಬಾರಿಯಾದರೂ ಯೋಚನೆ ಮಾಡಿದ್ದೀರಾ? ಅತಿ ಕೆಟ್ಟದರಲ್ಲಿ ಕೂಡ ಒಳ್ಳೆಯದನ್ನು ಹುಡುಕುವವರು ಎಷ್ಟು ಜನ ಸಿಗುತ್ತಾರೆ ಅಲ್ಲಪ್ಪ ಮಿಸ್ಟರ್ ಸೌರವ್. ಒಟ್ಟಿನಲ್ಲಿ ನೀನಾಡಿದ ಮಾತುಗಳಿಗೆ ಅವನ ಕ್ಯಾಬಿನ್ನಲ್ಲಿ ಇದ್ದ ಗನ್ ತೆಗೆದುಕೊಂಡು ಸುಟ್ಟಿದ್ದರೂ ಆಶ್ಚರ್ಯವಿರಲಿಲ್ಲ. ಅತ್ತಿಗೆಯ ಮಾನದ ಬಗ್ಗೆ ಕೂಡ ಮಾತಾಡಿದ್ದೆ ಅಂತ ಹೇಳುತ್ತಿದ್ದೇನೆ. ನೀನು ನಿಜಕ್ಕೂ ಮನುಷ್ಯನಾಗಿ ಮಾತನಾಡುವುದು ಕಲಿ. ಆದರೆ ಈ ಬಾರಿ ನಿಮ್ಮೆಲ್ಲರನ್ನು ಬಿಟ್ಟು ಮೊದಲು ಅವನಿಗೆ ತ್ಯಾಗದ ಭೂತ ಬಿಡಿಸಬೇಕು. ಒರಟಿಸಲಾಗಿ ಅವನ ಕಾಲಿಗೆ ಬೀಳುವುದಕ್ಕೆ ತಯಾರಾಗಿ ನೀವಿಬ್ಬರು. ಇನ್ನು ಅಮ್ಮ, ನಿಮಗೆ ಇಷ್ಟೆಲ್ಲ ವಿಷಯಗಳಿಂದ ನೋವಾಗಿದ್ದರೆ ಕ್ಷಮೆ ಇರಲಿ ಎಂದ ಅವರ ಬಳಿ. ನನಗೆ ನನ್ನ ಗೆಳೆಯನ ಸ್ಥಿತಿಯನ್ನು ಹಾಗೆ ನೋಡಲು ಆಗಲಿಲ್ಲ, ಪ್ಲೀಸ್ ಕ್ಷಮಿಸಿ ಬಿಡಿ ಅಮ್ಮ. ನಿಜಕ್ಕೂ ಈಗ ಅವನಿಗೆ ಎಲ್ಲರಿಗೂ ಸತ್ಯ ಗೊತ್ತಾಗಿದೆ ಎಂದು ತಿಳಿದರೆ ಹೇಗೆ ಪ್ರತಿಕ್ರಿಯಿಸುತ್ತಾನೆ ಗೊತ್ತಿಲ್ಲ. ಆಗ ನೀವೆಲ್ಲ ನನ್ನ ಜೊತೆ ಇರಬೇಕು. ಅವನ ಧೈರ್ಯವನ್ನು ನಮ್ಮ ಮಾತುಗಳಿಂದ ಬಲಗೊಳಿಸಬೇಕು. ಇನ್ನು ಅತ್ತಿಗೆ ವಿಷಯಕ್ಕೆ ಬಂದರೆ ಈಗ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವ ಹಕ್ಕು ಇರುವುದು ಅವರಿಗೆ. ಏಕೆಂದರೆ ತಾನು ಮಾಡಿದ ತಪ್ಪುಗಳಿಗೆ ಪ್ರತಿ ಬಾರಿ ಗುರಿಯಾಗಿದ್ದು ಅವರೇ. ಒಂದು ಮದುವೆ ಅನಂತರ ಅತಂತ್ರಗಳು, ಮರು ಮದುವೆ ಇಲ್ಲೂ ಶನಿಗಳ ಕಾಟ. ಒಂದು ವೇಳೆ ದೃಶ್ ಬೇರೆ ರೀತಿ ತಗಾದೆ ತೆಗೆದರೂ ನೀವು ಅತ್ತಿಗೆಯನ್ನು ಮಾತ್ರ ಬಿಟ್ಟುಕೊಡಬಾರದು. ಅವನಿಗೆ ಅಷ್ಟೊಂದು ಕೊಬ್ಬಿದ್ದರೆ ಹಾಗೆ ಇರಲಿ, ಬಟ್ ನೀವೆಲ್ಲ ನನ್ನ ಮಾತಿನಂತೆ ನಡೆದುಕೊಳ್ಳಬೇಕು ಪ್ಲೀಸ್ ಎಂದು ಕೇಳಿದ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಎನ್ನುತ್ತಾ ಆದಿ ಅಮ್ಮ ತಮ್ಮ ಮಗನ ಕಡೆ ನೋಡಿ, ನಿನ್ನಂಥ ಮಗ ನನಗೆ ಹುಟ್ಟಿಲ್ಲ ಮೌರ್ಯ, ನಿನ್ನ ಹೆತ್ತ ಅಪ್ಪ ಅಮ್ಮ ನಿಜಕ್ಕೂ ಧನ್ಯರು ಕಂದ. ಈಗ ನಡೀರಿ, ನಾವೆಲ್ಲ ಮಲೆನಾಡಿಗೆ ಹೋಗಿ ಅವರನ್ನು ಕರೆತರೋಣ ಎಂದಾಗ ಮೌರ್ಯ ಸರಿ ಎಂದು ಒಪ್ಪಿಕೊಂಡು ಇಡೀ ಮನೆಯೇ ಹೊರಟು ನಿಂತಿತ್ತು. ಬರೀ ಒಂದೇ ಗಂಟೆಯಲ್ಲಿ.
ಮೌರ್ಯನಿಗೆ ಫ್ಲೈಟ್ ಅರೇಂಜ್ ಮಾಡಲು ಕಷ್ಟ ಏನೂ ಆಗಲಿಲ್ಲ. ಏಕೆಂದರೆ ಕದಂಬ ಕುಟುಂಬದವರು ಅಷ್ಟು ಪ್ರಭಾವಿ. ಅದಾದ ನಾಲ್ಕು ಗಂಟೆ ಒಳಗೆ ಅವರು ಏರ್ಪೋರ್ಟ್ ತಲುಪಿ ಸಾಲಾಗಿ ಕಾರುಗಳಲ್ಲಿ ಪೇಟೆಯತ್ತ ಹೊರಟಿದ್ದರು. ಭಿನ್ನ ಭಾವಗಳು. ಆದರೆ ಈಗ ಎಲ್ಲರ ಮನಸ್ಸಲ್ಲಿ ಇದ್ದ ಆಶಯ ಒಂದೇ, ಅವರಿಬ್ಬರು ಒಂದಾಗಬೇಕು ಎಂದು. ಆದರೆ ವಿಧಿ ಅದನ್ನು ಎಷ್ಟರ ಮಟ್ಟಿಗೆ ಸಕಾರಗೊಳಿಸುವುದು ನೋಡಬೇಕು. ಎಲ್ಲರೂ ಮುಂದೆ ಇದ್ದಾಗ ಕಾರಲ್ಲಿ ಹೊರಟಿರಬೇಕಾದರೆ ಮೌರ್ಯ ತಲೆ ಉಪಯೋಗಿಸಿದ. ನಾವೀಗ ಮನೆಗೆ ಹೋಗುವುದು ವೇಸ್ಟ್. ನನ್ನ ಪ್ರಕಾರ ಅವರಿಬ್ಬರಲ್ಲಿ ಸಿಗುವುದಿಲ್ಲ ಗುಡ್ಡ. ಎಸ್, ಇಬ್ಬರು ಅಲ್ಲೇ ಇರುತ್ತಾರೆ ಎಂದಾಗ, ಹಲೋ, ಇವತ್ತು ನೀನು ಯಾಕೋ ಬೇರೆ ರೀತಿ ಮಾತಾಡ್ತಿದ್ದೀಯಾ, ಸಾಕು ಕಣೋ, ಈಗ ಎಲ್ಲ ವಿಷಯ ಗೊತ್ತಾಗಿದೆ ಅಲ್ವಾ, ಸುಮ್ಮನೆ ಮನೆ ಕಡೆ ನಡಿ. ನಿನಗೆ ನೀನೇ ಏನೇನೋ ಕಲ್ಪಿಸಿಕೊಂಡು ಗುಡ್ಡ ಹತ್ತುತ್ತಾ ಟ್ರೆಕ್ಕಿಂಗ್ ಮಾಡುವ ಸಮಯ ಇದಲ್ಲ ಅಂದಾಗ, ಕ್ಷಮಿ, ಅವನ ಜೊತೆ ಹುಟ್ಟಿದ್ದು ಅಷ್ಟೇ, ಅವನ ಬಗ್ಗೆ ಏನೇನು ಗೊತ್ತಿಲ್ಲ ನಿನಗೆ, ಸುಮ್ಮನೆ ಕೂತ್ಕೋ, ಇಲ್ಲವಾದರೆ ಮುಂದೆ ಆಕಾಶ್ ಕಾರತ್ತಿ ಹೋಗ್ತಾ ಇರು, ನನಗೇನು ಅಡ್ಡಿ ಇಲ್ಲ ಎಂದಾಗ ಮನಸ್ಸಲ್ಲಿ ಕ್ಷಮಿ, ಈಗ ನಾನೇನಾದರೂ ಎಕ್ಸ್ಟ್ರಾ ಮಾತಾಡಿದರೆ ಅವನ ಮೈ ಮೇಲೆ ಬಂದಿರುವ ಮೋಹಿನಿ ನನ್ನನ್ನು ಯಾವುದಾದರೂ ಪ್ರಪಾತಕ್ಕೆ ತಳ್ಳಿದರೂ ತಳ್ಳಿಯಾನು ಎಂದುಕೊಂಡು ಸುಮ್ಮನೆ ಕುಳಿತು ಬಿಟ್ಟಳು. ಒಟ್ಟಿನಲ್ಲಿ ಮೌರ್ಯ ಇವತ್ತು ಬೇರೆ ರೇಂಜಿನಲ್ಲಿ ಇದ್ದ. ಎಲ್ಲ ಗಾಡಿಗಳು ಮನೆಯ ದಾರಿ ಹಿಡಿದರೆ ಇವರು ಮಾತ್ರ ಗುಡ್ಡದ ಬಳಿ ನಿಲ್ಲಿಸಿ ಹತ್ತಲು ನೋಡಿದರು. ನಿಜ, ಈ ಕೆಲಸ ಮಾಡಲೇಬೇಕು ಎಂದಾಗ ಅದ್ವಿಕ ಜೊತೆ ಸೇರಿಸಿ ನಿನ್ನನ್ನು ಅದೇ ಕಂಬದ ಮನೆ ಕಂಬಕ್ಕೆ ಸೇರಿಸಿ ಕಟ್ಟಿ ಹಾಕ್ತೀನಿ. ಕೊನೆಗಳಿಗೆಯಲ್ಲಿ ಅವನು ಏನಾದರೂ ಅವಾಂತರ ಮಾಡುತ್ತಾನೆ ಅನ್ನುವ ಭಯ ನನಗೆ ಇದ್ದರೆ ಇವಳಿಗೆ ಮಕ್ಕಳಾಟ ಎನ್ನುತ್ತಾ ಗುಡ್ಡ ಹತ್ತಲು ಶುರುವಿಟ್ಟ. ಒಟ್ಟಿನಲ್ಲಿ ಇವತ್ತು ಅವನನ್ನು ಅನುಸರಿಸದಿದ್ದರೆ ನೀನ್ಯಾರು ನನಗೆ ಗೊತ್ತಿಲ್ಲ ಎಂದರು ಎಂದರು ಬಂದು ಬಿಡುತ್ತಾನೆ ಪರಮಾತ್ಮ ಎಂದುಕೊಂಡು ಹಿಂಬಾಲಿಸಿ ಹೋದಳು. ಇಬ್ಬರು ಹತ್ತುತ್ತಾ ಹತ್ತುತ್ತಾ ಸುಸ್ತು ಆವರಿಸಿತು. ಕ್ಷಮಿಕ ಇನ್ನೇನಾದರೂ ಆಗುವುದಿಲ್ಲ ಎಂದರೆ ಅಷ್ಟೇ ರಂಪ ಮಾಡುತ್ತಾನೆ ಎಂದು ಮೊದಲ ಬಾರಿ ಅವನಿಗೆ ಭಯಪಟ್ಟುಕೊಂಡು ಸುಮ್ಮನೆ ಹಿಂದೆ ಹೋಗುತ್ತಿದ್ದಳು. ಅರ್ಧ ಗಂಟೆ ನಂತರ ಗುಡ್ಡದ ಮೇಲ್ಭಾಗ ತಲುಪಿದ್ದರು. ಆದರೆ ಅಲ್ಲಿ ಕೆಲವು ಜನ ಏನೋ ಕೆಲಸ ಮಾಡುತ್ತಿದ್ದರು. ಆದರೆ ಧ್ವನಿ ಮತ್ತು ದೃಶ್ ಕಾಣಲಿಲ್ಲ. ಮೌರ್ಯ, ಏನಿದು, ಇಲ್ಲಿ ನೋಡಿದರೆ ಅವರಿಲ್ಲ ಎಂದಾಗ ಅಲ್ಲೇ ಕೆಲಸ ಮಾಡುತ್ತಿದ್ದ ಒಬ್ಬ ಮಹಿಳೆಯನ್ನು ಕರೆದ. ಒಂದು ನಿಮಿಷ, ಇಲ್ಲಿ ಧ್ವನಿ ಅನ್ನುವವರು ಯಾವಾಗಲೂ ಬರುತ್ತೀರಲ್ಲ, ಎಲ್ಲಿ ಅವರು ಎಂದಾಗ, ಯಾವ ಧ್ವನಿ? ಹೆಗಡೆ ಮಗಳು. ಆ ಹುಡುಗಿ ಇಲ್ಲಿಗೆ ಬರುವುದಿಲ್ಲ ಕಣಪ್ಪ, ಅವಳು ಯಾವಾಗಲೂ ಹೋಗುವುದು ಆ ಕಡೆ ಗುಡ್ಡಕ್ಕೆ. ಅಲ್ಲಿ ಕಾಣುತ್ತಿದೆಯಲ್ಲ ಎತ್ತರದ್ದು, ಮೇಲೆ ಮಂಟಪ ಅದು, ಈ ಗುಡ್ಡ ಅಲ್ಲ ಎಂದಾಗ ಮೌರ್ಯನಿಗೆ ತಲೆ ಸುತ್ತುವುದು ಬಾಕಿ. ಹಾಗಾದರೆ ನೀವೆಲ್ಲ ಇಲ್ಲಿ ಏನು ಮಾಡುತ್ತಿದ್ದೀರಾ? ಇದು ಅಲ್ಲವಾ?
ಇಲ್ಲ ಕಣಪ್ಪ, ಇದು ನಾಳೆ ದೀಪೋತ್ಸವ ಇದೆ, ಇಲ್ಲಿ ಸ್ವಚ್ಛ ಮಾಡ್ತಾ ಇದ್ದೀವಿ ಎಂದಾಗ ಸತ್ಯ ಅಂದುಕೊಂಡ. ಹಿಂದುಗಡೆ ಕ್ಷಮಿಕಾ ಕೈಕಟ್ಟಿಕೊಂಡು ಡೆವಿಲ್ ಲುಕ್ ಕೊಡುತ್ತಿದ್ದಳು. ನಿಜಕ್ಕೂ ಅವನಿಗೆ ಇಷ್ಟು ಹೊತ್ತು ಇದ್ದ ಗಾಂಭೀರ್ಯ, ಕಾನ್ಫಿಡೆಂಟ್ ಎಲ್ಲ ಟುಸ್ ಪಟಾಕಿ. ಅವಳ ಹತ್ತಿರ ನಗುತ್ತಾ ಬಂದು ಬಾಯಿ ಬರದವನಂತೆ ಸನ್ನೆಯಲ್ಲಿ ಮಾತಾಡಲು ಶುರು ಹಚ್ಚಿದ. ಬಾಯಿ ಬಿಟ್ಟರೆ ಎರಡು ಕೊಡುತ್ತಿದ್ದಳು ಹುಡುಗಿ. ಆ ಮಟ್ಟಿಗೆ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿಕೊಂಡು ಗತ್ತಿನಲ್ಲಿ ಅವಳನ್ನು ಗುಡ್ಡ ಹತ್ತಿಸಿದ್ದ. ಬೆರಳನ್ನು ತನ್ನ ಕಡೆ ತೋರಿಸಿದ. ಅವಳು ಡಿಕೋಡ್ ಮಾಡಲು ಶುರು ಮಾಡಿದಳು. ನೀನು ಮತ್ತೆ ಅವಳ ಕಡೆಗೆ ಬೆರಳು ಮಾಡಿದ. ನಾನು ಮತ್ತೆ ತೋರು ಬೆರಳು ಮಧ್ಯ ಬೆರಳ ಮೂಲಕ ನಡೆದು ಹೋಗೋಣ ಎನ್ನುವಂತೆ ಸನ್ನೆ ಮಾಡಿದ. ಓಹೋ, ಇಬ್ಬರು ಮತ್ತೆ ಗುಡ್ಡ ಇಳಿದು ಹೋಗಬೇಕು, ಹೋಗಿ ಆ ಗುಡ್ಡವನ್ನು ಹತ್ತಬೇಕು. ಅಯ್ಯೋ ನಿನ್ನ, ಬೆಳಿಗ್ಗೆಯಿಂದ ಉತ್ಸಾಹದಲ್ಲಿ ಒಂದೊಂದೇ ಕೆಲಸ ಮಾಡಿ ಈ ಥರ ತಲೆಗೆ ತಂದಿಟ್ಟಲ್ಲ ಡಬ್ಬ ನನ್ನ ಮಗನೇ. ನನ್ನ ಕಾಲು ನೋವಾಗಬೇಕು ಆಗಿದೆ. ನಿನಗೆ ಇನ್ನೊಂದು ಸಾರಿ ವರ್ಕೌಟ್ ಮಾಡಿಸುತ್ತೇನೆ, ನನ್ನನ್ನು ಎತ್ಕೊಂಡು ಹೋಗಬೇಕಾಗುತ್ತೆ ಅನ್ನುತ್ತಾ ಅವಳೆ ಕೆಳಗಿಳಿಯಲು ಶುರು ಮಾಡಿದಳು. ಮಳೆ ಬೇರೆ ಬರುವಂತೆ ಆಗಿತ್ತು. ಮೌರ್ಯ ಕರ್ಮಕಾಂಡ ಎಂದುಕೊಂಡ. ಬೆಳಿಗ್ಗೆಯಿಂದ ಮೇಂಟೈನ್ ಮಾಡಿದ ಗತ್ತು ಈ ರೀತಿ ಕಳೆದುಕೊಂಡೆನಲ್ಲ ಎನ್ನುತ್ತಾ ಅವಳ ಹಿಂದೆ ನಡೆಯುತ್ತಿದ್ದ. ಕೊನೆಗೂ ಶುರುವಾಗಿ ಬಿಟ್ಟಿತು ಮಳೆ. ಕ್ಷಮಿಕಾ ಅವನ ಹತ್ತಿರ ಬಂದು ಅವನು ತೊಟ್ಟಿದ್ದ ಜಾಕೆಟ್ ಕಸಿದುಕೊಂಡು ಹೋದಳು. ಪಾಪಚ್ಚಿ ಹುಡುಗ ಮಾತಾಡಲಿಲ್ಲ. ಮಾಡಿದ್ದುಣ್ಣೋ ಮಾರಾಯ ಎಂದು ಗಾದೆ ಇದೆಯಲ್ಲವೇ? ಇವರ ದಾರಿ ಅತ್ತ ಸಾಗಿದರೆ ಆ ಗುಡ್ಡದಲ್ಲಿ ಬೇರೆ ಏನು ನಡೆಯುತ್ತಿತ್ತು? ಧ್ವನಿ ದೃಶ್ನ ಒಲವ ಪಗಡೆಯಾಟ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.